ಪಾಯಿಂಟ್ ಆಫ್ ವ್ಯೂ ನ ಮುಂದಿನ ವಿಚಾರದ ಕಡೆಗೆ ನಾವು ಹೋಗೋದಾದ್ರೆ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ದೆಹಲಿಯಲ್ಲಿದ್ದಾರೆ. ಒಬಿಸಿ ಸಲಹಾ ಮಂಡಳಿ ಸಭೆ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಡೀತು, ಬೆಂಗಳೂರಿನಲ್ಲಿ ನಡೀತು. ಅಲ್ಲಿ ಬೆಂಗಳೂರು ಡಿಕ್ಲರೇಷನ್ ಅಂತ ಮೂರು ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗಿತ್ತು. ಅದನ್ನ ರಾಷ್ಟ್ರ ಮಟ್ಟಕ್ಕೆ ಈಗ ಅಲ್ಲಿ ತಗೊಂಡು ಹೋಗಿದ್ದಾರೆ. ಅಂದ್ರೆ ದೆಹಲಿಯಲ್ಲಿ ಸಭೆ ಆಗಿದೆ. ದೆಹಲಿಯಲ್ಲಿ ಎಲ್ಲಾ ನಾಯಕರು ಇದರ ಬಗ್ಗೆ ಮಾತನಾಡ್ತಿದ್ದಾರೆ. ಸಾಮಾಜಿಕ ನ್ಯಾಯವನ್ನ ಕೊಡೋದಕ್ಕೆ ಅಂತಾನೆ ರಾಹುಲ್ ಗಾಂಧಿ ಇದ್ದಾರೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಸಭೆಯಲ್ಲಿ ಹೇಳಿದ್ದಾರೆ. ಮತ್ತು ಕಾಂಗ್ರೆಸ್ ಪಕ್ಷದ ಧೋರಣೆ ಇದು, ನಾವು ಸಮಾನವಾಗಿ ಎಲ್ರಿಗೂ ಅವಕಾಶಗಳು ಸಿಗಬೇಕು ಅನ್ನೋ ಕಾರಣಕ್ಕಾಗಿ ಈ ಸಲಹಾ ಮಂಡಳಿಯನ್ನ ಮುಂದುವರಿಸ್ತೀವಿ ಅನ್ನೋ ಹೇಳಿಕೆ ಕೂಡ ಅಲ್ಲಿಂದ ಬಂದಿದೆ. ಇದೇ ಹೊತ್ತಲ್ಲಿ ರಾಜ್ಯದ ರಾಜಕೀಯ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಕೆಲವು ಮಾತುಕತೆಗಳು ಕೂಡ ಅಲ್ಲಾಗಿದೆ. ಸುರ್ಜೇವಾಲಾ ಅವರನ್ನ, ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರನ್ನ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಭೇಟಿಯಾಗಿ ಮಾತುಕತೆ ಮಾಡಿದ್ದಾರೆ. ಇಲ್ಲಿ ಒಂದು ಫಿಫ್ಟಿ ಫಿಫ್ಟಿ ಸೂತ್ರದ ಅನ್ವಯ ನಿಗಮ ಮಂಡಳಿಗೆ ಸಿದ್ದರಾಮಯ್ಯ ಅವರ ಕಡೆಯಿಂದ ಒಂದು ಫಿಫ್ಟಿ ಅಥವಾ ಡಿ ಕೆ ಶಿವಕುಮಾರ್ ಕಡೆಯವರಿಂದ ಒಂದು ಫಿಫ್ಟಿ ಅಂತ ಒಂದ್ ಇಪ್ಪತ್ತು ಹೆಸರನ್ನ ನಿಗಮ ಮಂಡಳಿಗೆ ಅಂತಿಮ ಮಾಡಲಾಗಿದೆ. ಪಟ್ಟಿ ಸಿದ್ಧ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಯಾವಾಗ ಪಟ್ಟಿ ಪ್ರಕಟ ಆಗತ್ತೆ ಗೊತ್ತಿಲ್ಲ. ಇವತ್ತು ರಾತ್ರಿ ವೇಳೆಗೆ, ನಾಳೆ ಬೆಳಗ್ಗೆ ವೇಳೆಗೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬೆಂಗಳೂರಿಗೆ ವಾಪಸ್ ಆಗ್ತಾರೆ. ನಾಳೆ ಶನಿವಾರ, ಭಾನುವಾರ, ಸೋಮವಾರದ ವೇಳೆಗೆ ಪಟ್ಟಿ ಅಂತಿಮ ಆಗಿ ಪ್ರಕಟ ಆಗ್ಬೋದು ಅನ್ನೋ ಮಾಹಿತಿಗಳು ಸಿಗ್ತಾ ಇದೆ. ಯಾರ್ಯಾರಿಗೆ ಅವಕಾಶ ಸಿಗತ್ತೆ ಅನ್ನೋದು ಗೊತ್ತಿಲ್ಲ. ಆದ್ರೆ ಮುಖ್ಯಮಂತ್ರಿಗಳು ಈ ಬಗ್ಗೆ ಮಾತನಾಡಿದ್ದಾರೆ. ನಾನು ಮತ್ತು ಡಿ ಕೆ ಶಿವಕುಮಾರ್ ಇಬ್ರು ಕೂಡ ನಮ್ಮ ಅಭಿಪ್ರಾಯವನ್ನ ಹೇಳಿದೀವಿ. ಅವ್ರು ಏನ್ ಅಂತಿಮವಾಗಿ ತೀರ್ಮಾನ ತಗೋತಾರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ, ಅವ್ರು ತೀರ್ಮಾನ ತಗೋತಾರೆ ಅಂತ ಹೈಕಮಾಂಡ್ ಮೇಲೇನೆ ಹೇಳಿದ್ದಾರೆ. ಆದ್ರೆ ಇವರ ಪಟ್ಟಿಯನ್ನ ಅಲ್ಲಿಗೆ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ನಡುವೆ ಪರಿಷತ್ಗೆ ನಾಲ್ವರ ನಾಮನಿರ್ದೇಶನ ಆಗ್ಬೇಕು. ತಿಂಗಳುಗಳಿಂದ ಆಗೋಯ್ತು, ಪಟ್ಟಿ ಅಂತಿಮನೂ ಆಗಿತ್ತು. ಆದ್ರೆ ಹೈಕಮಾಂಡ್ ಕೊನೆ ಕ್ಷಣದಲ್ಲಿ ಅದಕ್ಕೆ ತಡೆಯನ್ನ ಕೊಡ್ತು. ರಾಜ್ಯಪಾಲರ ತನಕನೂ ಪಟ್ಟಿ ಹೋಗಿತ್ತು. ರಾಜ್ಯಪಾಲರು ನಾಮನಿರ್ದೇಶನ ಮಾಡ್ಬೇಕು, ಸರ್ಕಾರ ತನ್ನ ಕೊಡತ್ತೆ. ರಾಜಕೀಯ ಏತರ ಕ್ಷೇತ್ರಗಳಲ್ಲಿ ಗುರುತಿಸ್ಕೊಂಡಿರೋ ಪರಿಷತ್ಗೆ ಅಂದ್ರೆ ಚಿಂತಕರ ಚಾವಡಿ, ನಿಜವಾದ ಚಿಂತಕರನ್ನ ಅಲ್ಲಿಗೆ ಹಾಕುವಂತ ಜವಾಬ್ದಾರಿ ಇದ್ರದ್ದಾಗಿರತ್ತೆ ನಾಮನಿರ್ದೇಶನದ್ದು. ಯಾಕೆಂದ್ರೆ ಈ ಕೋಟಾನೇ ಆಗಿದೆ. ಅದರ ಅನ್ವಯದಲ್ಲಿ ನಾಲ್ವರು ವ್ಯಕ್ತಿಗಳನ್ನ ಅಂತಿಮ ಪಟ್ಟಿಯನ್ನ ರೆಡಿ ಮಾಡಿ ಹೈಕಮಾಂಡ್ ಒಪ್ಪಿಗೆಯನ್ನು ಪಡೆದು ರಾಜ್ಯಪಾಲರಿಗೆ ಕಳಿಸಲಾಗಿತ್ತು. ಆದ್ರೆ ರಾಜ್ಯಪಾಲರ ಬಳಿಗೆ ಹೋದ ಪಟ್ಟಿಗೆ ಅಂತಿಮವಾಗಿ ತಡೆ ಬಿದ್ದಿತ್ತು. ಇದಕ್ಕೆ ಇಲ್ಲಿದ್ದಂತ ಅಪಸ್ವರಗಳು, ಯಾರ್ಯಾರನ್ನೋ ನೀವು ತಂದು ಕೂರಿಸ್ತೀರಿ, ಪಕ್ಷಕ್ಕೆ ಸಂಬಂಧ ಇಲ್ಲ ಅಂತ. ಅದಕ್ಕೂ ಉತ್ತರ ಮತ್ತು ಸಮರ್ಥನೆಗಳು ಬೇರೆ ಬೇರೆ ವಲಯದಿಂದ ಏನ್ ಬಂತು ಅಂತಂದ್ರೆ, ಈ ನಾಮನಿರ್ದೇಶನ ಇರೋದೇ ರಾಜಕೀಯಕ್ಕಲ್ಲ, ರಾಜಕೀಯ ನಾಮನಿರ್ದೇಶನ ಬೇರೆ ಬೇರೆ ಕಡೆಗಿದೆ. ಈ ನಾಮನಿರ್ದೇಶನ ನಿಜವಾದ ಚಿಂತಕರ ಚಾವಡಿಯನ್ನ ಉಳಿಸೋದಕ್ಕಾಗಿ ಅನ್ನೋ ಅಭಿಪ್ರಾಯಗಳು ವ್ಯಕ್ತ ಆಯ್ತು. ಈಗ ನಮ್ ಪ್ರಶ್ನೆ ಇರೋದು, ಈ ನಾಲ್ವರ ಹೆಸರು ಅಂತಿಮ ಆಗಿತ್ತಲ್ಲ, ಅವರೇ ಕಂಟಿನ್ಯೂ ಆಗ್ತಾರಾ ಅಥವಾ ಪಟ್ಟಿ ಬದಲಾಯ್ತಾ, ಹೆಸರುಗಳು ಬೇರೆ ಆಗ್ತಾವ ಅನ್ನೋದು. ಇದಕ್ಕೂ ಅಂತಿಮವಾಗಿ ಪಟ್ಟಿಯನ್ನ ಸಿದ್ಧಪಡಿಸ್ಕೊಂಡೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಬೆಂಗಳೂರಿಗೆ ವಾಪಸ್ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ಬಹಳ ಪೆಂಡಿಂಗ್ ಇದೆ, ತಿಂಗಳ ಹಿಂದೆನೆ ಇದು ಆಗ್ಬೇಕಾಗಿತ್ತು, ಇಲ್ಲಿ ತನಕ ಆಗಿಲ್ಲ, ಪಟ್ಟಿ ಹಾಗೆ ಬಾಕಿ ಉಳ್ಕೊಂಡಿದೆ. ಹೆಸರು ಬದಲಾದ್ರೂ ಕೂಡ ಅಚ್ಚರಿ ಇಲ್ಲ, ಅಥವಾ ಬದಲಾಗದೆ ಹಾಗೆ ಕೂಡ ಉಳ್ಕೊಳ್ಬಹುದು. ಇಲ್ಲೂ ಕೂಡ ಐವತ್ತು ಐವತ್ತರ ಸೂತ್ರ, ನಿಮಗೂ ಬೇಜಾರಾಗ್ಬಾರ್ದು ನಿಮಗೂ ಬೇಜಾರಾಗ್ಬಾರ್ದು ಅಂತ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಇಬ್ಬರಿಗೂ ಸರಿ ಹೊಂದುವ ಮತ್ತು ಇಬ್ಬರು ಕೋಟಾದಲ್ಲೂ ಬರುವಂತ ಅಭ್ಯರ್ಥಿಗಳನ್ನ ನಾಮನಿರ್ದೇಶನ ಮಾಡೋದಕ್ಕೆ ಪಟ್ಟಿ ರೆಡಿ ಮಾಡಿ ಕಳಿಸೋ ಸಾಧ್ಯತೆ ಇದೆ. ಪಟ್ಟಿಯಲ್ಲಿ ಇರತ್ತೆ ಅನ್ನೋದು ಗೊತ್ತಿಲ್ಲ. ಇರೋ ಹೆಸರುಗಳೇ ಉಳ್ಕೊಳ್ಳತ್ತಾ ಅಥವಾ ಬದಲಾವಣೆ ಆಗತ್ತಾ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೆ ಬಹುತೇಕ ಆಗಬಹುದು ಸೋಮವಾರದ ವೇಳೆಗೆ ಈ ಪಟ್ಟಿಯು ಅಂತಿಮ ಆಗ್ಬೋದು. ಜೊತೆಗೆ ಇಪ್ಪತ್ತು ಮಂದಿ ನಿಗಮ ಮಂಡಳಿಗೆ ನೇಮಕ ಆಗುವ ಪಟ್ಟಿ ಕೂಡ ಸೋಮವಾರದ ವೇಳೆಗೆ ಹೊರಬೀಳುವಂತಹ ನಿರೀಕ್ಷೆ ಇದೆ. ಇದರ ನಡುವೆ ಇನ್ನೊಂದು ಚರ್ಚೆ ಆಗಿದೆ. ಏನು ಅಂತಂದ್ರೆ ಸೂಪರ್ ಸಿಎಂ ವಿಚಾರ ಚರ್ಚೆ ಆಗ್ತಾ ಇದೆ. ರಾಜಣ್ಣ ಸೇರಿದಂತೆ ಅವರ ಪುತ್ರ ರಾಜೇಂದ್ರ ಅವರು ಎಲ್ಲರೂ ಕೂಡ ಕರ್ನಾಟಕದ ರಾಜ್ಯ ಉಸ್ತುವಾರಿ ಸುರ್ಜೇವಾಲಾ ಅವರು ನಡೆದುಕೊಳ್ತಿರೋ ರೀತಿಗೆ ಅಸಮಾಧಾನವನ್ನ ಬಹಿರಂಗವಾಗಿ ವ್ಯಕ್ತಪಡಿಸಿದ್ರು. ಆದ್ರೆ ಬಹಿರಂಗ ಆಕ್ರೋಶವನ್ನ ಅಥವಾ ಸಿಟ್ಟನ್ನ, ಅಸಮಾಧಾನವನ್ನ ವ್ಯಕ್ತಪಡಿಸದೆ ಅಂತರಾಳದಲ್ಲಿ ಒಳಗೇನೆ ತಮ್ಮ ಸಿಟ್ಟನ್ನ ಹೊರಹಾಕದ ಅನೇಕ ಸಚಿವರು, ಕಾಂಗ್ರೆಸ್ ನಾಯಕರು, ಶಾಸಕರುಗಳಿದ್ದಾರೆ. ಅವರಿಗಿರೋ ವ್ಯಾಪ್ತಿ ಏನು? ಅವರೊಂದು ರಾಜಕೀಯ ಪಕ್ಷದ ರಾಜ್ಯ ಉಸ್ತುವಾರಿ, ಪಕ್ಷದಲ್ಲಿ ಬಂದು ಅವರ ನಾಯಕರನ್ನ ಅಥವಾ ಶಾಸಕರು ಶಾಸಕರು ಸಚಿವರನ್ನ ಭೇಟಿಯಾಗ್ಲಿ, ಮಾತುಕತೆ ಮಾಡ್ಲಿ. ಆದ್ರೆ ಸರ್ಕಾರಿ ಅಧಿಕಾರಿಗಳನ್ನು ಕೂಡ ಅವರು ಕರೆಸಿ ಮಾತಾಡಿದ್ದಾರೆ ಅನ್ನೋ ಆರೋಪ ಇದೆ. ಆದ್ರೆ ಮುಖ್ಯಮಂತ್ರಿಗಳು ಇದನ್ನ ಸುಳ್ಳು ಅಂತ ಅಧಿಕೃತವಾಗಿ ಹೇಳ್ತಿದ್ದಾರೆ. ಅದು ಕೆಲವರು ಮಾಡ್ತಿರೋ ಆರೋಪ ಮತ್ತು ಬಂದಿರೋ ಮಾಹಿತಿ ಪ್ರಕಾರವಾಗಿ ಸುರ್ಜೇವಾಲಾ ಅವರು ಇದನ್ನು ಮಾಡಿದ್ದಾರೆ ಅಂತ. ಇದು ಒಂದು ಶಾಸನಾತ್ಮಕವಾದಂತ ಅಧಿಕಾರವನ್ನ ಮುಖ್ಯಮಂತ್ರಿಗಳಿಂದ ಕಸಿದುಕೊಂಡಂತೆ, ಮತ್ ನಿಜವಾಗಿಯೂ ಸೂಪರ್ ಸಿಎಂ ಆಗಿನೇ ವರ್ತಿಸಿದಂತೆ. ಸಾಂವಿಧಾನಿಕವಾಗಿ ಇದು ಕಾರ್ಯಸಾಧು ಅಲ್ಲ ಮತ್ತು ಸಿಂಧೂ ಅಲ್ಲ. ಅವರೊಂದು ಪಕ್ಷದ ರಾಜ್ಯ ಉಸ್ತುವಾರಿ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿ ಅವ್ರು ಕೆಲಸ ಮಾಡ್ಬೇಕೇ ಹೊರತು ಒಂದು ಒಂದು ಚುನಾಯಿತ ಸರ್ಕಾರ ಮತ್ತು ಅದರ ಮುಖ್ಯಸ್ಥರಿದ್ದಾರೆ, ಮುಖ್ಯಮಂತ್ರಿಗಳು, ಮಂತ್ರಿಗಳಿದ್ದಾರೆ, ಅವ್ರು ಅವರವರ ಇಲಾಖೆಯ ಅಥವಾ ಬೇರೆ ಅಧಿಕಾರಿಗಳ ಜೊತೆ ಮಾತಾಡ್ತಾರೆ, ಸಭೆ ಮಾಡ್ತಾರೆ, ಅಭಿಪ್ರಾಯ ಕೇಳ್ತಾರೆ, ಇವೆಲ್ಲವೂ ಮಾಡ್ಬೋದು. ಆದ್ರೆ ಸುರ್ಜೇವಾಲಾ ಅವರಿಗೆ ಸಂವಿಧಾನದಲ್ಲಿ ಆ ಅಧಿಕಾರವನ್ನ ಕೊಟ್ಟಿಲ್ಲ. ಅವ್ರು ಹಾಗೆ ಮಾಡಿದ್ದೆ ಆದ್ರೆ ಖಂಡಿತವಾಗಿಯೂ ತಪ್ಪು. ಅವರ ನಿರಂತರ ಸಭೆಗಳು ಈ ತರದ ಗೊಂದಲವನ್ನ ಮೂಡಿಸಿದಂತೂ ನಿಜ. ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರಿದ್ದಾರಾ ಅಥವಾ ಅವ್ರ ಮೇಲೊಬ್ಬರನ್ನ ಕೂರ್ಸೋದಕ್ಕೆ ಹೈಕಮಾಂಡ್ ಪ್ರಯತ್ನ ಪಡ್ತಿದ್ಯಾ ಅಂತ ಅನುಮಾನ. ಸುರ್ಜೇವಾಲಾ ಅವರ ನಿರಂತರ ಮೀಟಿಂಗ್ ಶಾಸಕರ ಜೊತೆ ಮಾಡಿದ್ರು, ಒಂದ್ ಸುತ್ತಲ್ಲ ಮೂರ್ ಮೂರ್ ಸುತ್ತು ಮಾಡಿದ್ರು, ಆ ನಂತರ ಸಚಿವರ ಜೊತೆ ಮಾತನಾಡಿದ್ರು. ಈ ತರದ್ದು ಏನ್ ತೋರ್ಸುತ್ತೆ ಅಂತಂದ್ರೆ ಒಂದ್ ಗೊಂದಲ ಇದೆ, ಒಂದ್ ರಾಜ್ಯದಲ್ಲಿ ಒಂದ್ ಸರ್ಕಾರದಲ್ಲಿ ಅಸ್ಥಿರತೆ ಇದೆ, ಗೊಂದಲ ಇದೆ, ಎಲ್ಲವೂ ಸರಿಯಾಗಿಲ್ಲ, ಎಲ್ಲರೂ ಅಸಮಾಧಾನಗೊಂಡಿದ್ದಾರೆ, ಅತಂತ್ರ ಸ್ಥಿತಿ ಇದೆ ಅನ್ನೋದನ್ನ ಸುರ್ಜೇವಾಲಾ ಅವರು ಅವರ ಸಭೆಯ ಮುಖಾಂತರವಾಗಿ ರಾಜ್ಯದ ಜನರಿಗೆ ತೋರಿಸಿದ್ದಾರೆ. ಈ ಬಗ್ಗೆನೂ ಕೂಡ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗಿದೆ ಅನ್ನೋ ಮಾಹಿತಿ ಇದೆ. ಒಂದು ನಾಯಕತ್ವಕ್ಕೆ ನಾಯಕತ್ವ ಚರ್ಚೆಗೆ ಅಂತಿಮವಾದಂತ ಒಂದು ಸ್ಪಷ್ಟನೆ ಸಿಗತ್ತಾ, ಗೊಂದಲಕ್ಕೆ ತೆರೆ ಬೀಳತ್ತಾ ಅನ್ನೋದನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ರಾಜ್ಯಕ್ಕೆ ಬಂದ ನಂತರ ಗೊತ್ತಾಗ್ಲಿದೆ.